ಜನವರಿ ಮೂವತ್ತು ಹುತಾತ್ಮರ ದಿನ. ಇಡೀ ಪ್ರಪಂಚವೇ ಶಾಂತಿಯ ದೂತ ಅಂತ ಕರೆಯುವ ಮಹಾತ್ಮ ಗಾಂಧೀಜಿಯವರ ಕುರಿತು ಕುತೂಹಲಕಾರಿಯಾದ ಇಂಟ್ರೆಸ್ಟಿಂಗ್ ವಿಷಯಗಳು ಇಲ್ಲಿವೆ. ಗಾಂಧೀಜಿಯವರ ಜೀವನದಲ್ಲಿ ಶುಕ್ರವಾರಕ್ಕೆ ವಿಶೇಷ ನಂಟಿದೆ. ಮಹಾತ್ಮ ಗಾಂಧೀಜಿಯವರ ಜೀವನದ ಇತಿಹಾಸವನ್ನು ಗಮನಿಸಿದರೆ ಅಲ್ಲಿ ಒಂದು ದಿನ ಪದೇ ಪದೇ ಸದ್ದು ಮಾಡುತ್ತದೆ. ಅದೇ ಶುಕ್ರವಾರ. ಇದು ಕಾಕತಾಳೀಯವೋ ಅಥವಾ ವಿಧಿಯ ಆಟವೋ ಗೊತ್ತಿಲ್ಲ. ಗಾಂಧೀಜಿ ಹುಟ್ಟಿದ್ದು ಸಾವಿರದ ಎಂಟುನೂರ ಅರವತ್ತೊಂಬತ್ತರ ಅಕ್ಟೋಬರ್ ಎರಡು ಶನಿವಾರವಾದರೂ ಶುಕ್ರವಾರ ಎಂದು ಅನೇಕ ಇತಿಹಾಸಕಾರರು ವಾದಿಸ್ತಾರೆ. ಭಾರತ ಬ್ರಿಟಿಷರ ಸಂಕೋಲದಿಂದ ಮುಕ್ತವಾಗಿ ಸಂಭ್ರಮಿಸಿದ್ದು ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದು ಕೂಡ ಶುಕ್ರವಾರ. ಅಹಿಂಸೆಯ ಹಾದಿ ತೋರಿಸಿದ ಮಹಾತ್ಮರು ಹುತಾತ್ಮರಾದದ್ದು ಕೂಡ ಸಾವಿರದ ಒಂಬೈನೂರ ನಲವತ್ತೆಂಟರ ಜನವರಿ ಮೂವತ್ತೊಂದು ಕೂಡ ಅದೇ ಶುಕ್ರವಾರ. ಇಲ್ಲಿಗೆ ಮುಗಿಯಲಿಲ್ಲ ಈ ವಿಸ್ಮಯ. ಆಶ್ಚರ್ಯವೆಂದರೆ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಮೂವತ್ತು ಕೂಡ ಶುಕ್ರವಾರವೇ ಆಗಿದೆ. ಒಬ್ಬ ವ್ಯಕ್ತಿಯ ಜನನ, ಅವರ ದೇಶದ ಸ್ವಾತಂತ್ರ್ಯ ಮತ್ತು ಅವರ ಮರಣ ಈ ಮೂರು ಒಂದೇ ವಾರದ ದಿನಕ್ಕೆ ಬೆಸೆದುಕೊಂಡಿರುವುದು ಪ್ರಪಂಚದ ಇತಿಹಾಸದಲ್ಲೇ ಒಂದು ಅಪರೂಪದ ಸಂಗತಿ. ನಾವು ಪ್ರತಿದಿನ ಬಳಸುವ ನೋಟಿನ ಮೇಲೆ ಗಾಂಧೀಜಿ ಫೋಟೋ ಇದೆ. ಆದರೆ ನಮಗೆ ಸ್ವಾತಂತ್ರ್ಯ ಬಂದಾಗಿನಿಂದಲೂ ನೋಟಿನ ಮೇಲೆ ಗಾಂಧಿ ಫೋಟೋ ಇತ್ತಾ? ಇಲ್ಲ. ಸಾವಿರದ ಒಂಬೈನೂರ ತೊಂಬತ್ತಾರರವರೆಗೂ ಭಾರತದ ನೋಟಿನ ಮೇಲೆ ಪೂರ್ಣ ಪ್ರಮಾಣದಲ್ಲಿ ಗಾಂಧೀಜಿ ಫೋಟೋ ಇರಲಿಲ್ಲ. ಅಲ್ಲಿಯವರೆಗೂ ಹೆಚ್ಚಾಗಿ ಅಶೋಕ ಸ್ತಂಭದ ಚಿಹ್ನೆ ಇರುತ್ತಿತ್ತು. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಆರ್ಬಿಐ ಅಧಿಕೃತವಾಗಿ ಗಾಂಧಿ ಸೀರೀಸ್ ನೋಟುಗಳನ್ನು ಜಾರಿಗೆ ತಂತು. ನಮ್ಮ ನೋಟಿನ ಮೇಲಿರುವ ಗಾಂಧೀಜಿಯವರ ಫೋಟೋ ಕೇವಲ ಚಿತ್ರಕಲೆಯಲ್ಲ, ಅದು ರಿಯಲ್ ಫೋಟೋ. ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಗಾಂಧೀಜಿ ಬ್ರಿಟಿಷ್ ಅಧಿಕಾರಿ ಲಾರ್ಡ್ ಪೆಥಿಕ್ ಲಾರೆನ್ಸ್ ಎಂಬುವರ ಜೊತೆ ನಿಂತು ನಗ್ತಾ ಮಾತನಾಡುತ್ತಿದ್ದಾಗ ಕ್ಲಿಕ್ಕಿಸಿದ ಫೋಟೋ ಅದು. ಆ ಫೋಟೋದಲ್ಲಿ ಗಾಂಧೀಜಿಯವರ ಮುಖವನ್ನು ಮಾತ್ರ ಕ್ರಾಪ್ ಮಾಡಿ ಮಿರರ್ ಇಮೇಜ್ ಮಾಡಿ ನೋಟಿನ ಮೇಲೆ ಬಳಸಲಾಗಿದೆ. ಆಪಲ್ ಕಂಪನಿಯ ಸ್ಥಾಪಕ ಸ್ಟೀವ್ ಜಾಬ್ಸ್ ಯಾವಾಗಲೂ ದುಂಡಗಿನ ಕನ್ನಡಕವನ್ನ ಹಾಕುತ್ತಿದ್ದದ್ದು ಯಾಕೆ ಗೊತ್ತಾ? ಸ್ಟೀವ್ ಜಾಬ್ಸ್ ಅವರಿಗೆ ಗಾಂಧೀಜಿಯಂದ್ರೆ ಅಚ್ಚುಮೆಚ್ಚು. ಗಾಂಧೀಜಿಯವರ ಸರಳತೆಗೆ ಗೌರವ ಸೂಚಿಸಲು ಅವರು ಗಾಂಧಿ ತಾತನ ತರಹದ ಕನ್ನಡಕವನ್ನೇ ಬಳಸುತ್ತಿದ್ದರು. ಇನ್ನೊಂದು ವಿಚಾರ ನಿಮಗೆ ಗೊತ್ತಿರಲಿ, ಸ್ಟೀವ್ ಜಾಬ್ಸ್ ಆಪಲ್ ಕಂಪನಿಗೆ ಮರುಜೀವ ನೀಡಲು ಥಿಂಕ್ ಡಿಫರೆಂಟ್ ಎಂಬ ಪ್ರಸಿದ್ಧ ಜಾಹೀರಾತು ಅಭಿಯಾನ ಶುರುಮಾಡಿದರು. ಅದರಲ್ಲಿ ಅವರು ಬಳಸಿದ ಮೊಟ್ಟ ಮೊದಲ ಮುಖ ಗಾಂಧೀಜಿಯವರದ್ದೇ. ಕಂಪ್ಯೂಟರ್ ಕಂಪನಿಯೊಂದು ಟೆಕ್ನಾಲಜಿಯೇ ಗೊತ್ತಿಲ್ಲದ ಗಾಂಧೀಜಿಯವರ ಫೋಟೋ ಬಳಸಿ ಗೆದ್ದಿದ್ದು ಇತಿಹಾಸ.
ಗಾಂಧೀಜಿಯವರ ವಿಚಾರಗಳು ಜಗತ್ತನ್ನೇ ಬದಲಾಯಿಸಬಲ್ಲವು ಎಂಬುದಕ್ಕೆ ಇದೇ ಸಾಕ್ಷಿ. ಜಗತ್ತಿನ ಶ್ರೇಷ್ಠ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೀನ್ ಗಾಂಧೀಜಿಯವರ ದೊಡ್ಡ ಅಭಿಮಾನಿ. ಗಾಂಧೀಜಿ ಬಗ್ಗೆ ಆಲ್ಬರ್ಟ್ ಐನ್ಸ್ಟೀನ್ ಒಂದು ಮಾತು ಹೇಳಿದ್ರು: ಇನ್ನೊಂದು ನೂರು ವರ್ಷ ಬಿಟ್ಟು ಬರುವ ಪೀಳಿಗೆಗೆ ರಕ್ತ ಮಾಂಸವಿರುವ ಇಂತಹ ಒಬ್ಬ ಮನುಷ್ಯ ಈ ಭೂಮಿಯ ಮೇಲೆ ನಡೆದಾಡಿದ್ದ ಎಂದರೆ ನಂಬಿಕೆ ಸಾಧ್ಯವಾಗುವುದಿಲ್ಲ ಎಂದು. ಅಂದ್ರೆ ಗಾಂಧೀಜಿ ಒಬ್ಬ ಮನುಷ್ಯನಾಗಿ ಅಷ್ಟೊಂದು ಸಾಧಿಸಿದ್ದು ನಂಬಲ ಸಾಧ್ಯ ಎಂದು ಐನ್ಸ್ಟೀನ್ ಹೇಳಿದ್ರು. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಟೈಮ್ ಮ್ಯಾಗಝೀನ್ ಇಪ್ಪತ್ತನೇ ಶತಮಾನದ ಶ್ರೇಷ್ಠ ವ್ಯಕ್ತಿಯನ್ನು ಆರಿಸಿತು. ಅದರಲ್ಲಿ ಆಲ್ಬರ್ಟ್ ಐನ್ಸ್ಟೀನ್ ಮೊದಲ ಸ್ಥಾನ ಪಡೆದರೆ ಗಾಂಧೀಜಿ ಎರಡನೇ ಸ್ಥಾನ ಪಡೆದರು. ಐನ್ಸ್ಟೀನ್ ಮತ್ತು ಗಾಂಧಿ ನಡುವೆ ಕೇವಲ ಸಣ್ಣ ಅಂತರವಿತ್ತು. ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಅಮೆರಿಕದ ಪ್ರಖ್ಯಾತ ಟೈಮ್ ಮ್ಯಾಗಝೀನ್ ಗಾಂಧೀಜಿಯವರನ್ನು ಮ್ಯಾನ್ ಆಫ್ the year ಎಂದು ಪ್ರಕಟಿಸಿತು. ಅಮೆರಿಕದ ಅಧ್ಯಕ್ಷರು, ವಿಜ್ಞಾನಿಗಳು ಪಡೆಯುವ ಈ ಗೌರವ ಪಡೆದ ಏಕೈಕ ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರ ನಮ್ಮ ಗಾಂಧೀಜಿ. ನಾವು ಗಾಂಧಿ ಎಂದು ಕರೆಯುತ್ತೇವೆ, ಆದರೆ ಆ ಹೆಸರಿನ ನಿಜವಾದ ಅರ್ಥವೇನು ಗೊತ್ತಾ? ಗುಜರಾತಿ ಭಾಷೆಯಲ್ಲಿ ಗಾಂಧಿ ಎಂದರೆ ಕಿರಾಣಿ ವ್ಯಾಪಾರಿ ಅಥವಾ ಸುಗಂಧ ದ್ರವ್ಯ ಮಾರುವವನು ಎಂದರ್ಥ. ಗಾಂಧೀಜಿಯವರ ಪೂರ್ವಿಕರು ಕಿರಾಣಿ ವ್ಯಾಪಾರ ಮಾಡುತ್ತಿದ್ದರಿಂದ ಅವರಿಗೆ ಆ ಹೆಸರು ಬಂದಿತ್ತು. ಆದರೆ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಆ ಹೆಸರನ್ನು ವಿಶ್ವಮಟ್ಟಕ್ಕೆ ತೆಗೆದುಕೊಂಡು ಹೋದರು. ಮೋಹನ್ ದಾಸ್ ಕರಮ್ಚಂದ್ ಗಾಂಧಿಯವರನ್ನು ಜಗತ್ತೇ ಮಹಾತ್ಮ ಎಂದು ಕರೆಯುತ್ತದೆ. ಆದರೆ ಅವರಿಗೆ ಆ ಹೆಸರನ್ನು ಕೊಟ್ಟಿದ್ದು ಯಾರು ಗೊತ್ತಾ? ನಮ್ಮ ರಾಷ್ಟ್ರಕವಿ ರವೀಂದ್ರನಾಥ್ ಟ್ಯಾಗೋರ್. ಗಾಂಧೀಜಿಯವರ ತ್ಯಾಗ ಮತ್ತು ಸೇವೆಯನ್ನು ನೋಡಿ ಟ್ಯಾಗೋರ್ ಅವರು ಮೊದಲ ಬಾರಿಗೆ ಮಹಾತ್ಮ ಎಂದು ಕರೆದರು.
ಗಾಂಧೀಜಿಯವರನ್ನು ನಾವು ರಾಷ್ಟ್ರಪಿತ ಎಂದು ಕರೆಯುತ್ತೇವೆ. ಆದರೆ ಭಾರತ ಸರ್ಕಾರವಾಗಲಿ ಅಥವಾ ಸಂವಿಧಾನವಾಗಲಿ ಅವರಿಗೆ ಈ ಬಿರುದನ್ನು ಅಧಿಕೃತವಾಗಿ ನೀಡಿಲ್ಲ. ಅಷ್ಟೇ ಅಲ್ಲ, ಅವರಿಗೆ ಮೊಟ್ಟಮೊದಲ ಬಾರಿಗೆ ರಾಷ್ಟ್ರಪಿತ ಎಂದು ಕರೆದಿದ್ದು ಬೇರಾರೂ ಅಲ್ಲ, ಅದು ನೇತಾಜಿ ಸುಭಾಷ್ ಚಂದ್ರ ಬೋಸ್. ಗಾಂಧೀಜಿಯವರನ್ನು ಶಾಂತಿಯ ನೊಬೆಲ್ ಪ್ರಶಸ್ತಿಗೆ ಬರೋಬ್ಬರಿ ಐದು ಬಾರಿ ನಾಮಿನೇಟ್ ಮಾಡಲಾಗಿತ್ತು. ಆದರೆ ಅವರಿಗೆ ಒಮ್ಮೆಯೂ ಪ್ರಶಸ್ತಿ ಸಿಗಲಿಲ್ಲ. ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಪ್ರಶಸ್ತಿ ಘೋಷಣೆಯಾಗುವ ಕೆಲವೇ ದಿನಗಳ ಮೊದಲು ಅವರು ಹತ್ಯೆಯಾದರು. ಆ ವರ್ಷ ನೊಬೆಲ್ ಸಮಿತಿಯು ಬದುಕಿರುವ ಸೂಕ್ತ ವ್ಯಕ್ತಿಯಿಲ್ಲ ಎಂದು ಯಾರಿಗೂ ಶಾಂತಿ ಪ್ರಶಸ್ತಿ ಕೊಡಲಿಲ್ಲ. ಇದು ಗಾಂಧೀಜಿಯವರಿಗೆ ಅವರು ನೀಡಿದ ಮೌನ ಗೌರವ. ಗಾಂಧೀಜಿ ಎಂದ ತಕ್ಷಣ ನಮಗೆ ನೆನಪಾಗೋದು ಆ ಮೂರು ಕೋತಿಗಳು. ಆದರೆ ಆಶ್ಚರ್ಯ ಏನೆಂದ್ರೆ, ಇದು ಗಾಂಧೀಜಿಯವರ ಐಡಿಯಾ ಆಗಿರಲಿಲ್ಲ. ಜಪಾನ್ನ ಸನ್ಯಾಸಿಗಳು ಗಾಂಧೀಜಿಯನ್ನು ಭೇಟಿಯಾದಾಗ ಅವರಿಗೆ ಈ ಮೂರು ಕೋತಿಗಳ ಬೊಂಬೆಯನ್ನು ಉಡುಗೊರೆಯಾಗಿ ನೀಡಿದ್ದರು. ಗಾಂಧೀಜಿಯವರಿಗೆ ತಮ್ಮ ಕೈಬರಹದ ಬಗ್ಗೆ ತುಂಬಾ ಬೇಸರವಿತ್ತು. ಲಂಡನ್ನಲ್ಲಿ ಓದಿದ್ದರೂ ಅವರ ಅಕ್ಷರಗಳು ಮುತ್ತಿನಂತೆ ಇರಲಿಲ್ಲ. ಅವರೇ ತಮ್ಮ ಆತ್ಮಚರಿತ್ರೆಯಲ್ಲಿ ಕೆಟ್ಟ ಕೈಬರಹವು ಅಪೂರ್ಣ ಶಿಕ್ಷಣದ ಸಂಕೇತ ಎಂದು ಬರೆದುಕೊಂಡಿದ್ದಾರೆ.
ಗಾಂಧೀಜಿ ಕೇವಲ ಭಾಷಣಕಾರರಲ್ಲ, ಅದ್ಭುತ ಬರಹಗಾರರೂ ಕೂಡ. ಅವರ ಬರಹಗಳನ್ನು ಒಟ್ಟುಗೂಡಿಸಿದ್ರೆ ಬರೋಬ್ಬರಿ ನೂರು ಸಂಪುಟಗಳಿದ್ದು ಸುಮಾರು ಐವತ್ತು ಸಾವಿರ ಪುಟಗಳಿವೆ. ಒಬ್ಬ ಮನುಷ್ಯ ತನ್ನ ಜೀವಿತಾವಧಿಯಲ್ಲಿ ಇಷ್ಟೊಂದು ಬರೆಯಲು ಸಾಧ್ಯವೇ ಎನ್ನುವಷ್ಟು ಅವರು ಬರೆದಿದ್ದಾರೆ. ಗಾಂಧೀಜಿ ಕ್ಯಾಮೆರಾದ ಮುಂದೆ ಮಾತನಾಡಿದ್ದು ಬಹಳ ಕಡಿಮೆ. ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಮೊದಲ ಟಿವಿ ಸಂದರ್ಶನ ನೀಡುವಾಗ ಅವರು ಮೈಕ್ ನೋಡಿ, ಈ ಕಡ್ಡಿಯೊಳಗೆ ನಾನು ಮಾತನಾಡಬೇಕೇ ಎಂದು ತಮಾಷೆ ಮಾಡಿದ್ದರು. ಗಾಂಧೀಜಿ ಮತ್ತು ರೇಡಿಯೋಗೆ ವಿಚಿತ್ರ ಸಂಬಂಧ. ಅವರು ಆಕಾಶವಾಣಿ ಸ್ಟುಡಿಯೋಗೆ ಹೋಗಿ ಮಾತನಾಡಿದ್ದು ಕೇವಲ ಒಂದೇ ಒಂದು ಬಾರಿ. ಅದು ಹತ್ತೊಂಬತ್ತು ನೂರ ನಲವತ್ತೇಳರಂದು ನವೆಂಬರ್ ಹನ್ನೆರಡರಂದು. ಇಂದಿಗೂ ಆ ದಿನವನ್ನು ಸಾರ್ವಜನಿಕ ಪ್ರಸಾರ ದಿನ ಎಂದು ಆಚರಿಸಲಾಗುತ್ತದೆ. ಗಾಂಧೀಜಿಯವರ ನಡಿಗೆ ಬಗ್ಗೆ ನಮಗೆಲ್ಲ ಗೊತ್ತು. ಅವರು ಪ್ರತಿದಿನ ಸರಾಸರಿ ಹದಿನೆಂಟು ಕಿಲೋಮೀಟರ್ ನಡೆಯುತ್ತಿದ್ದರು. ಲೆಕ್ಕ ಹಾಕಿ ನೋಡಿದ್ರೆ ಅವರು ಒಟ್ಟು ನಡೆದ ದೂರಕ್ಕೆ ಇಡೀ ಭೂಮಿಯನ್ನೇ ಎರಡು ಬಾರಿ ನಡೆದುಕೊಂಡೇ ಸುತ್ತು ಹಾಕಬಹುದಿತ್ತಂತೆ. ಗಾಂಧೀಜಿ ಭೂಮಿಯನ್ನೇ ಎರಡು ಬಾರಿ ಸುತ್ತುವಷ್ಟು ನಡೆದರು. ಆದರೆ ಅವರು ತಮ್ಮ ಜೀವನದಲ್ಲಿ ಒಮ್ಮೆಯೂ ವಿಮಾನದಲ್ಲಿ ಪ್ರಯಾಣ ಮಾಡಲೇ ಇಲ್ಲ. ಅವರು ಕೇವಲ ಹಡಗು, ರೈಲು ಮತ್ತು ನಡಿಗೆಯನ್ನು ಮಾತ್ರ ನೆಚ್ಚಿಕೊಂಡಿದ್ದರು. ಗಾಂಧೀಜಿ ಹತ್ತಿರ ಆಟೋಗ್ರಾಫ್ ಬೇಕು ಅಂದ್ರೆ ಐದು ಅಥವಾ ಹತ್ತು ರೂಪಾಯಿ ಕೊಡಬೇಕಿತ್ತು. ಆ ಹಣವನ್ನೆಲ್ಲ ಅವರು ತಮಗಾಗಿ ಬಳಸುತ್ತಿರಲಿಲ್ಲ. ಅದನ್ನು ಹರಿಜನ ನಿಧಿಗೆ, ಅಂದ್ರೆ ಬಡವರ ಸೇವೆಗಾಗಿ ಬಳಸುತ್ತಿದ್ದರು. ಬ್ರಿಟನ್ ಪ್ರಧಾನಿ ವಿನ್ಸ್ಟನ್ ಚರ್ಚಿಲ್ ಗಾಂಧೀಜಿಯನ್ನು ನೋಡಿ ಅರ್ಧ ಬೆತ್ತಲೆ ಫಕೀರ ಎಂದು ಕರೆದನು. ಆದರೆ ಗಾಂಧೀಜಿ ಇದಕ್ಕೆ ಎದೆಯುರಿ ಮಾಡಿಕೊಳ್ಳದೆ, ನನ್ನ ದೇಶದ ಬಡವರಿಗೆ ಬಟ್ಟೆಯಿಲ್ಲದಿರುವಾಗ ನಾನೊಬ್ಬನೇ ಸೂಟ್ ಹಾಕಿಕೊಳ್ಳುವುದು ಹೇಗೆ ಎಂದು ಚರ್ಚಿಲ್ ಬಾಯಿ ಮುಚ್ಚಿಸಿದ್ದರು. ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಮಧುರೈಗೆ ಹೋದಾಗ ಬಡವರ ಸ್ಥಿತಿ ಕಂಡು ಗಾಂಧೀಜಿ ಒಂದು ಶಪಥ ಮಾಡಿದರು. ನನ್ನ ದೇಶದ ಜನಕ್ಕೆ ಪೂರ್ಣ ಬಟ್ಟೆ ಇಲ್ಲದಿರುವಾಗ ನನಗೇಕೆ ಎಂದು ಅಂದಿನಿಂದ ಜೀವನಪೂರ್ತಿ ಕೇವಲ ಮಂಡಿಯುದ್ದದ ಪಂಚೆ ಉಡಲು ನಿರ್ಧರಿಸಿದರು. ಒಬ್ಬ ಚಿಕ್ಕ ಹುಡುಗ ಕೇಳಿದ, ತಾತ, ನೀವು ಯಾಕೆ ಕುರ್ತಾ ಹಾಕಲ್ಲ? ಅದಕ್ಕೆ ಗಾಂಧೀಜಿ ನಗುತ್ತಾ, ನನ್ನ ಮಗನೇ, ನನ್ನ ಕುಟುಂಬದಲ್ಲಿ ನಲವತ್ತ ಕೋಟಿ ಜನ ಇದ್ದಾರೆ. ಅವರೆಲ್ಲರಿಗೂ ಕುರ್ತಾ ಸಿಗುವವರೆಗೂ ನಾನೊಬ್ಬನೇ ಹೇಗೆ ಹಾಕಲಿ ಎಂದರು. ಆ ಬಿಳಿ ಗಾಂಧಿ ಟೋಪಿ ದಕ್ಷಿಣ ಆಫ್ರಿಕಾದ ಜೈಲಿನಿಂದ ಬಂತು. ಜೈಲಿನಲ್ಲಿ ಕಪ್ಪುವರ್ಣೀಯರಿಗೆ ಹಾಕುತ್ತಿದ್ದ ಟೋಪಿಯನ್ನೇ ಗಾಂಧೀಜಿ ಸ್ವಾಭಿಮಾನದ ಸಂಕೇತವಾಗಿ ಬದಲಾಯಿಸಿದ್ದರು. ಹತ್ತೊಂಬತ್ತು ನೂರ ಮೂವತ್ತೊಂದರ ಧ್ವಜದಲ್ಲಿ ಮಧ್ಯೆ ಚರಕ ಇತ್ತು. ಗಾಂಧೀಜಿಯವರ ಒತ್ತಾಸೆಯಂತೆ ಸ್ವಾವಲಂಬನೆಯ ಸಂಕೇತವಾಗಿ ಚರಕವನ್ನು ಬಳಸಲಾಗಿತ್ತು. ನಂತರ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಅದರ ಬದಲಿಗೆ ಅಶೋಕ ಚಕ್ರವನ್ನು ಅಳವಡಿಸಿಕೊಳ್ಳಲಾಯಿತು.
ಗಾಂಧೀಜಿ ಬಳಸುತ್ತಿದ್ದ ಆ ದುಂಡಗಿನ ಕನ್ನಡಕವನ್ನು ಇತ್ತೀಚೆಗೆ ಹರಾಜು ಹಾಕಲಾಗಿತ್ತು. ಅದು ಬರೋಬ್ಬರಿ ಎರಡು ಪಾಯಿಂಟ್ ಐದು ಕೋಟಿ ರೂಪಾಯಿಗೂ ಹೆಚ್ಚು ಬೆಲೆಗೆ ಮಾರಾಟವಾಯಿತು. ಅವರು ಬಳಸಿದ ಚರಕ ಮತ್ತು ಬಟ್ಟಲು ಕೂಡ ಕೋಟಿ ಬೆಲೆಗೆ ಹರಾಜಾಗಿವೆ. ಗಾಂಧೀಜಿಯವರಿಗೆ ಬ್ರಿಟಿಷರು ಕೈಸರಿಯೇ ಹಿಂದ್ ಚಿನ್ನದ ಪದಕ ನೀಡಿದ್ದರು. ಆದರೆ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದಾಗ ಬ್ರಿಟಿಷರ ಕ್ರೌರ್ಯವನ್ನು ಸಹಿಸಲಾಗದೆ ಆ ಚಿನ್ನದ ಪದಕವನ್ನು ಅವರಿಗೆ ವಾಪಸ್ ಎಸೆದರು. ಜಗತ್ತಿನ ಎಷ್ಟೋ ಕ್ರಾಂತಿಕಾರಿಗಳು ಸ್ವಾತಂತ್ರ್ಯ ಸಿಕ್ಕ ಮೇಲೆ ಅಧ್ಯಕ್ಷರೋ ಅಥವಾ ಪ್ರಧಾನಿಯೋ ಆಗಿದ್ದಾರೆ. ಆದರೆ ಗಾಂಧೀಜಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗ ಸಂಭ್ರಮದಲ್ಲೂ ಭಾಗವಹಿಸದೆ ಶಾಂತಿಯಾತ್ರೆ ಮಾಡುತ್ತಿದ್ದರು. ಅವರು ಕೊನೆಯವರೆಗೂ ಯಾವುದೇ ಸರ್ಕಾರಿ ಹುದ್ದೆಯನ್ನು ಸ್ವೀಕರಿಸಲಿಲ್ಲ. ದಕ್ಷಿಣ ಆಫ್ರಿಕಾದಲ್ಲಿ ಗಾಂಧೀಜಿಯವರನ್ನು ಜೈಲಿಗೆ ಹಾಕಿದ್ದ ಅಧಿಕಾರಿ ಜನರಲ್ ಸ್ಮಟ್ಸ್. ವಿಶೇಷ ಅಂದರೆ ಗಾಂಧೀಜಿ ಜೈಲಿನಲ್ಲಿದ್ದಾಗ ಆ ಅಧಿಕಾರಿಗೆ ಚರ್ಮದ ಚಪ್ಪಲಿಗಳನ್ನು ತಯಾರಿಸಿ ಉಡುಗೊರೆಯಾಗಿ ನೀಡಿದ್ದರು. ಆ ಅಧಿಕಾರಿ ಆ ಚಪ್ಪಲಿಯನ್ನು ಇಪ್ಪತ್ತೈದು ವರ್ಷಗಳ ಕಾಲ ಬಳಸಲೇ ಇಲ್ಲ. ಅಹಿಂಸಾವಾದಿಯಾಗಿದ್ದ ಗಾಂಧೀಜಿ ಜಗತ್ತಿನ ಕಠೋರ ಸರ್ವಾಧಿಕಾರಿ ಹಿಟ್ಲರ್ಗೆ ಎರಡು ಬಾರಿ ಪತ್ರ ಬರೆದಿದ್ದರು. ಯುದ್ಧ ನಿಲ್ಲಿಸುವಂತೆ ಕೋರಿ ಬರೆದ ಆ ಪತ್ರದಲ್ಲಿ ಹಿಟ್ಲರನ್ನು ಡಿಯರ್ ಫ್ರೆಂಡ್ ಎಂದು ಸಂಬೋಧಿಸಿದ್ದರು. ಇದು ಶತ್ರುವನ್ನು ಪ್ರೀತಿಸು ಎಂಬ ಅವರ ತತ್ವಕ್ಕೆ ಸಾಕ್ಷಿ. ಗಾಂಧೀಜಿಯವರ ಹೋರಾಟದ ವಿಶೇಷತೆ ಇದೆ. ಅವರು ಬ್ರಿಟಿಷ್ ಆಳ್ವಿಕೆಯನ್ನು ದ್ವೇಷಿಸುತ್ತಿದ್ದರು, ಆದರೆ ಇಂಗ್ಲಿಷ್ ಜನರನ್ನು ಪ್ರೀತಿಸುತ್ತಿದ್ದರು. ಇಂಗ್ಲೆಂಡ್ನಲ್ಲಿ ಅವರಿಗೆ ಸಾಕಷ್ಟು ಜನ ಬಿಳಿ ವರ್ಣೀಯ ಸ್ನೇಹಿತರಿದ್ದರು. ಹಾಗಾಗಿಯೇ ಅವರು ಸತ್ತಾಗ ಬ್ರಿಟಿಷರು ಕೂಡ ಕಣ್ಣೀರು ಹಾಕಿದ್ದರು. ಗಾಂಧೀಜಿಯವರು ತಮ್ಮ ಜೀವಿತಾವಧಿಯಲ್ಲಿ ಒಮ್ಮೆಯೂ ಅಮೆರಿಕಾ ದೇಶಕ್ಕೆ ಭೇಟಿ ನೀಡಲೇ ಇಲ್ಲ. ಅಮೆರಿಕಾದ ಮಾರ್ಟಿನ್ ಲೂಥರ್ ಕಿಂಗ್ ಜೂನಿಯರ್ ಒಮ್ಮೆ ಭಾರತಕ್ಕೆ ಬಂದಿದ್ದರು. ಆಗ ಅವರು ಹೇಳಿದ್ದು, ನಾನು ಬೇರೆ ದೇಶಗಳಿಗೆ ಪ್ರವಾಸಿಯಾಗಿ ಹೋಗುತ್ತೇನೆ, ಆದರೆ ಭಾರತಕ್ಕೆ ಒಬ್ಬ ಯಾತ್ರಿಕನಾಗಿ ಬಂದಿದ್ದೇನೆ ಎಂದು. ಇದು ಗಾಂಧೀಜಿಯವರ ಮೇಲಿದ್ದ ಗೌರವ. ಭಾರತವನ್ನು ಬಿಟ್ಟು ಪ್ರಪಂಚದ ಇತರೆ ದೇಶಗಳಲ್ಲಿ ಗಾಂಧೀಜಿಯವರ ಹೆಸರಿನ ನಲವತ್ತೆಂಟು ದೊಡ್ಡ ರಸ್ತೆಗಳಿವೆ. ನೆದರ್ಲ್ಯಾಂಡ್, ಜರ್ಮನಿ, ಅಮೆರಿಕಾ ಸೇರಿದಂತೆ ಹಲವು ದೇಶಗಳಲ್ಲಿ ಗಾಂಧೀಜಿ ಹೆಸರಿನ ರಸ್ತೆಗಳಲ್ಲಿ ಜನ ಓಡಾಡುತ್ತಾರೆ. ಇದು ಜಗತ್ತು ಅವರಿಗೆ ಕೊಟ್ಟ ಗೌರವ. ಗಾಂಧೀಜಿಯವರ ಫೋಟೋ ಇರುವ ಅಂಚೆ ಚೀಟಿಯನ್ನು ಕೇವಲ ಭಾರತ ಮಾತ್ರವಲ್ಲ, ಇಂಗ್ಲೆಂಡ್, ರಷ್ಯಾ, ಅಮೆರಿಕಾ ಸೇರಿದಂತೆ ವಿಶ್ವದ ನೂರಕ್ಕೂ ಹೆಚ್ಚು ದೇಶಗಳು ಬಿಡುಗಡೆ ಮಾಡಿ ಗೌರವಿಸಿವೆ. ಇದು ಬೇರೆ ಯಾವ ನಾಯಕನಿಗೂ ಸಿಗದ ಗೌರವ.
ಯಾವ ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ಗಾಂಧೀಜಿ ಜೀವನ ಪೂರ್ತಿ ಹೋರಾಡಿದರೋ, ಅದೇ ಬ್ರಿಟನ್ ಸರ್ಕಾರ ಗಾಂಧೀಜಿ ತೀರಿಕೊಂಡ ಇಪ್ಪತ್ತೊಂದು ವರ್ಷಗಳ ನಂತರ, ಅಂದರೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಅವರ ಗೌರವಾರ್ಥ ಅಂಚೆಚೀಟಿಯನ್ನು ಬಿಡುಗಡೆ ಮಾಡಿತು. ಇದು ಅಹಿಂಸೆಗೆ ಸಿಕ್ಕ ಅತಿದೊಡ್ಡ ಜಯ. ಗಾಂಧೀಜಿ ಹುಟ್ಟಿದ ಅಕ್ಟೋಬರ್ ಎರಡರಂದು ಭಾರತದಲ್ಲಿ ಮಾತ್ರ ರಜೆ ಇರುವುದಲ್ಲ, ವಿಶ್ವಸಂಸ್ಥೆ ಯುಎನ್ ಈ ದಿನವನ್ನು ಅಂತಾರಾಷ್ಟ್ರೀಯ ಅಹಿಂಸಾ ದಿನ ಎಂದು ಘೋಷಿಸಿದೆ. ಇಡೀ ಪ್ರಪಂಚವೇ ಅಂದು ಅಹಿಂಸೆಯ ಪ್ರತಿಜ್ಞೆ ಮಾಡುತ್ತದೆ. ಗಾಂಧೀಜಿಯವರನ್ನು ಗೋಡ್ಸೆ ಗುಂಡಿಟ್ಟು ಕೊಂದಿದ್ದು ನಮಗೆಲ್ಲ ಗೊತ್ತು. ಆದರೆ ಅದಕ್ಕೂ ಮುಂಚೆ ಐದು ಬಾರಿ ಅವರನ್ನು ಕೊಲೆ ಮಾಡಲು ಪ್ರಯತ್ನಿಸಲಾಗಿತ್ತು ಎಂಬುದು ಕರಾಳ ಸತ್ಯ. ಸಾವಿರದ ಒಂಬೈನೂರ ಮೂವತ್ನಾಲ್ಕರಿಂದಲೂ ಅವರ ಮೇಲೆ ಬಾಂಬ್ ದಾಳಿ, ಚಾಕು ಇರಿತದಂತಹ ಪ್ರಯತ್ನಗಳು ನಡೆದಿದ್ದವು. ನನ್ನ ಪ್ರಾಣ ದೇವರ ಕೈಯಲ್ಲಿದೆ ಎಂದು ಅವರು ಯಾವುದಕ್ಕೂ ಹೆದರದೆ ಓಡಾಡುತ್ತಿದ್ದರು. ಗೋಡ್ಸೆ ಗುಂಡಿಟ್ಟು ಕೊಂದ ನಂತರ ಗಾಂಧೀಜಿಯವರ ದೇಹಕ್ಕೆ ಮರಣೋತ್ತರ ಪರೀಕ್ಷೆ ಮಾಡಿರಲಿಲ್ಲ. ಅವರ ಕುಟುಂಬದವರ ಇಚ್ಛೆಯಂತೆ ಮತ್ತು ಭಾವನೆಗಳಿಗೆ ಗೌರವ ಕೊಟ್ಟು ನೇರವಾಗಿ ಅಂತ್ಯಸಂಸ್ಕಾರ ನೆರವೇರಿಸಲಾಯಿತು. ಸಾಮಾನ್ಯವಾಗಿ ಚಿತಾಭಸ್ಮವನ್ನು ನದಿಗೆ ಬಿಡುತ್ತಾರೆ. ಆದರೆ ಗಾಂಧೀಜಿ ತೀರಿಕೊಂಡಾಗ ಅವರ ಚಿತಾಭಸ್ಮವನ್ನು ಕೇವಲ ಭಾರತದ ನದಿಗಳಲ್ಲಿ ಮಾತ್ರವಲ್ಲ, ಸಿಂಗಾಪುರ್ ಸೇರಿದಂತೆ ಪ್ರಪಂಚದ ಇಪ್ಪತ್ತಕ್ಕೂ ಹೆಚ್ಚು ಕಡೆಗಳಲ್ಲಿ ವಿಸರ್ಜನೆ ಮಾಡಲಾಯಿತು ಮತ್ತು ಸ್ಮಾರಕಗಳಲ್ಲಿ ಇಡಲಾಯಿತು. ಹತ್ತೊಂಬತ್ತು ನೂರ ನಲವತ್ತೆಂಟರಂದು ಜನವರಿ ಮೂವತ್ತರಂದು Nathuram Godse ಗುಂಡಿಕ್ಕಿದಾಗ ಗಾಂಧೀಜಿ ಧರಿಸಿದ್ದ ಆ ರಕ್ತಸಿಕ್ತವಾದ ಪಂಚೆ ಮತ್ತು ಶಾಲು ಇಂದಿಗೂ ಸುರಕ್ಷಿತವಾಗಿದೆ. ತಮಿಳುನಾಡಿನ ಮಧುರೈನಲ್ಲಿರುವ ಗಾಂಧಿ ಮೆಮೋರಿಯಲ್ ಮ್ಯೂಸಿಯಂನಲ್ಲಿ ಆ ಬಟ್ಟೆಯನ್ನು ಸಾರ್ವಜನಿಕರ ದರ್ಶನಕ್ಕೆ ಇಡಲಾಗಿದೆ. ಆ ಬಟ್ಟೆ ನೋಡಿದ್ರೆ ಇಂದಿಗೂ ಎದೆಯಲ್ಲಿ ನಡುಕ ಹುಟ್ಟುತ್ತದೆ. ಅಧಿಕಾರ ಬೇಕಿಲ್ಲ, ಆಸ್ತಿ ಬೇಕಿಲ್ಲ, ಕೇವಲ ಸತ್ಯ ಮತ್ತು ಅಹಿಂಸೆಯಿಂದಲೇ ಜಗತ್ತನ್ನು ಗೆಲ್ಲಬಹುದು ಎಂದು ತೋರಿಸಿಕೊಟ್ಟ ಏಕೈಕ ವ್ಯಕ್ತಿ ಗಾಂಧೀಜಿ. ದ್ವೇಷವನ್ನು ಪ್ರೀತಿಯಿಂದ ಗೆದ್ದ ಈ ಮಹಾತ್ಮನಿಗೆ ಹುತಾತ್ಮರ ದಿನದಂದು ನಮ್ಮ ನಮನ. ಈ ಮಾಹಿತಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ.